ನಿನ್ನೆ ಬಜೆಟ್ ಮಂಡನೆ ಆಯಿತು ಸರ್. ಆದರೆ ಪ್ರತಿಪಕ್ಷಗಳೆಲ್ಲರೂ ಕೂಡ ಬಿಜೆಪಿಯವರು ಈಗ ಇಲ್ಲಿ ಸರ್ಕಾರಕ್ಕೆ ರಾಜ್ಯಕ್ಕೆ ಏನೂ ಕೊಟ್ಟಿಲ್ಲ ಅಂತಂದು ಹೇಳಿದ್ರೆ ಈ ಮೊಸರಲ್ಲಿ ಕಲ್ಲು ಹುಡುಕೋ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ ಅನ್ನೋಂಥ.
ನೋಡಿ, ಮೊಸರಲ್ಲಿ ಕಲ್ಲು ಹುಡ್ಕೋದು ಪ್ರಶ್ನೆ ಅಲ್ಲ ಇದು. ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ, ಅಂದರೆ ತೆರಿಗೆನಲ್ಲಿ ನಮಗೆ ಬರಬೇಕಾಗ್ತಾ ಇರುವಂಥ ಪಾಲು ನಮಗೆ ಬರ್ತಾ ಇಲ್ಲ. ಅದನ್ನು ಕೇಂದ್ರ ಸರ್ಕಾರನೇ ಒಪ್ಕೊಂಡಿದೆ. ನಿರ್ಮಲಾ ಸೀತಾರಾಮನ್ ಅವರೇ ಇಲ್ಲ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅದನ್ನು ನಾವು ಯಾವುದಾದ್ರೂ ರೀತಿ ನಾವು ನಿಭಾಯಿಸಬೇಕಾಗುತ್ತೆ ಅಂತ ಕೂಡ ಒಪ್ಪಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ನಮಗೆ ತೆರಿಗೆನಲ್ಲಿ ಅನ್ಯಾಯ ಆಗ್ತಾ ಇದೆ, ನಾವು ಏನಾದರೂ ಮಾಡಿ ನಾನೇ ಸ್ವತಃ ಡೆಲ್ಲಿಗೆ ಹೋಗ್ಬಿಟ್ಟು ನಾನು ಕನ್ನಡಿಗರ ಪರವಾಗಿ ನಾನು ಹೋರಾಟ ಮಾಡಿ ನಾನು ದುಡ್ಡು ತರ್ತೀನಿ ಅಂತಲೂ ಹೇಳಿದ್ದು ಇತಿಹಾಸ ಇದೆ. ಸೊ ನಾವು ಕೇಳ್ತಾ ಇರೋದ್ರಲ್ಲಿ ತಪ್ಪೇನಿದೆ? ನ್ಯಾಷನಲ್ ಪ್ರಾಜೆಕ್ಟ್ಸ್ ಘೋಷಣೆ ಮಾಡ್ತೀನಿ ಅಂತ ಇರಿಗೇಷನ್ನಲ್ಲಿ ಹೇಳಿದ್ದು ನಾವು ಅವರ. ಅಮೃತ್ ಕಾಲ್ ಇದೆ, ವಿಕಸಿತ್ ಭಾರತ್ ಇದೆ, ಮೇಕ್ ಇನ್ ಇಂಡಿಯಾ ಇದೆ, ಸ್ಕಿಲ್ ಇಂಡಿಯಾ ಇದೆ, ಡಿಜಿಟಲ್ ಇಂಡಿಯಾ ಇದೆ, ಏನು ಅಚ್ಚೇ ದಿನ ಬಂದ್ಬಿಟ್ಟಿದೆ ಮೋದಿ ಅವ್ರು ಬಂದಮೇಲೆ ಅಂತ ಹೇಳಿದ್ದು ನಾವ ಅವರ. ಆಮೇಲೆ ನಾವೇನು ಸುಮ್ಮನೆ ಕೇಳ್ತಾ ಇಲ್ಲ ಅಲ್ಲ ಇವರೇ, ನಾವು ಬೆವರು ಸುರಿಸಿ ನಾವು ಇವತ್ತು ಬರೇ ರಾಜ್ಯ ಅಲ್ಲ ರಾಷ್ಟ್ರವನ್ನು ಕಟ್ತಾ ಇದ್ದೀವಿ. ರಾಷ್ಟ್ರವನ್ನು ಕಟ್ಟಲಿಕ್ಕೆ ನಮಗೆ ಸಹಕಾರ ಮಾಡಿ ಅಂತ ಹೇಳೋದು ತಪ್ಪಾಯ್ತಾ? ಇವತ್ತು ಆಸ್ತಿ ತೆರಿಗೆನಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ, FDI ಬಂಡವಾಳದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ, ನಿಮ್ಮ GSTನಲ್ಲಿ ಟಾಪ್ 5ನಲ್ಲಿ ಇದ್ದೀವಿ. ಇವತ್ತು ಬರೇ IT exports ಏನು ಇವತ್ತು ನಮ್ಮ ರಾಜ್ಯದಿಂದ ಆಗ್ತಾಯಿದೆ 4.5 ಲಕ್ಷ ಕೋಟಿ ಆಗ್ತಾಯಿದೆ. ನಿನ್ನೆ 10,000 ಕೋಟಿ ರೂಪಾಯಿನ ನವೋದ್ಯಮಗಳಿಗೆ ಘೋಷಣೆ ಮಾಡಿದ್ರು. 110 ಯೂನಿಕಾರ್ನಲ್ಲಿ 45 ಯೂನಿಕಾರ್ನು ಇವತ್ತು ನಮ್ಮ ರಾಜ್ಯದಿಂದ ಏನೋ ಹೊರಗೆ ಬಂದಿವೆ. ಮತ್ತು ಇವೆಲ್ಲ ಅಂಕಿಅಂಶಗಳು ಇಟ್ಟು ನಾವು ಕೇಳ್ತಾ ಇರೋದು ತಪ್ಪ? ಇವತ್ತು ಉದ್ಯೋಗ ಖಾತ್ರಿನಲ್ಲಿ ಜಾಸ್ತಿ ಕೊಡಿ ಅಂತ ಕೇಳೋದು ತಪ್ಪ? ಇದು ಉದ್ಯೋಗ ಖಾತ್ರಿ ಯೋಜನೆ ಸರಿ ಇಲ್ಲ, ಇದನ್ನು ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ 11 ವರ್ಷ ಆಯಿತು. ಅವ್ರು ಇನ್ನೂ ಕೊಡ್ತಾ ಇದ್ದಾರಲ್ಲ ದುಡ್ಡು ಇದಕ್ಕೆ, ಆದರೆ ಅದ್ರ ತಕ್ಕಂಗೆ ಕೊಡ್ತಾ ಇದ್ದಾರಾ? ಉದ್ಯೋಗ ಸೃಷ್ಟಿ ಮಾಡುವಂಥ ರಾಜ್ಯಗಳಿಗೆ ಹೆಚ್ಚು ಅನುದಾನ ಕೊಟ್ಟರೆ ಯಾರಿಗೆ ಒಳ್ಳೇದಾಗುತ್ತೆ? ರಾಷ್ಟ್ರಕ್ಕೆ ಒಳ್ಳೇದಾಗುತ್ತಲ್ವ? ಅದಕ್ಕೆ ಕರ್ನಾಟಕಕ್ಕೆ ಕೊಡಿಯಪ್ಪ ಅಂತ ಕೇಳ್ತಾ ಇರೋದು. ಇವರೇ ಅಲ್ವಾ ಜಂಬ ಕಚ್ಕೊಂಡಿದ್ದು, ಎದೆ ತಟ್ಟು ಹೇಳ್ತಾ ಇರೋದು 25 MPಗಳು ಇದ್ದೀವಿ ನಾವು, 28 MPಗಳಿದ್ದೀವಿ ಕರ್ನಾಟಕದಿಂದ, ನಮಗೆ BJPಯಿಂದ ಏನು ಕೇಂದ್ರ BJPಯಿಂದ ನಾವೆಲ್ಲ ಏನಾದರೂ ತರ್ಬೋದು ಅಂತ ಇವರೇ ತಾನೇ ಎದೆ ತಟ್ಟು ಹೇಳ್ತಾ ಇದ್ದಿದ್ದು. ಮಾತೆತ್ತಿದ್ರೆ ಮೋದಿಯವರು ಮನ್ ಕಿ ಬಾತ್ ಭಾಷಣದಲ್ಲಿ ಹೇಳ್ತಾರಲ್ಲ, ಅದರ ಬದಲೇ UP ಬಿಹಾರಿಗ ನಿನ್ನೆ ಬಜೆಟ್ ತೆಗೆದು ನೋಡಿ, ಹಿಂದಿನ ಬಜೆಟ್ ಏನಿತ್ತು? ಆಂಧ್ರ ಪ್ರದೇಶಿಗಿತ್ತು, ಸಾವಿರಾರು ಕೋಟಿ ರೂಪಾಯಿ ಅಮರಾವತಿ ಕೊಟ್ಟರು. ಅವಾಗೆಲ್ಲ ಹೋಗಿತ್ತು ಇವರು ಏನು ರಾಜ್ಯಗಳೆಲ್ಲ ಇದು ದೇಶದ ಬಜೆಟ್ ಅಂತ. ನಿನ್ನೆ ಬಜೆಟ್ ಏನಿತ್ತು? ನಿನ್ನೆ ಭಾರತದ ಬಜೆಟ್ ಇತ್ತಾ, ಬಿಹಾರ್ ಬಜೆಟ್ ಇತ್ತಾ? ಬಿಹಾರಿಗೆ ಎಷ್ಟು ಕೊಟ್ಟಿದ್ದಾರೆ? ಈಗಾಗಲೇ ಕನ್ನಡಿಗರು 100 ರೂಪಾಯಿ ಕೊಟ್ಟರೆ 12 ರೂಪಾಯಿ ವಾಪಸ್ ಬರ್ತಾ ಇದೆ ನಮಗೆ. ಅದೇ ಬಿಹಾರಿಗೆ 100 ರೂಪಾಯಿ ಕೊಟ್ಟರೆ ಇವಾಗ 178 ರೂಪಾಯಿ ಹೋಗ್ತಾ ಇದೆ. ನಾವೇನು ಅವ್ರಿಗೆ ಕೊಡಬೇಡಿ ಅಂತ ಇಲ್ಲ, ಆದರೆ ನಮ್ಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ಯಾವ ರಾಜ್ಯದಿಂದ ಇವತ್ತು ದೇಶ ನಡೀತಾ ಇದೆ, ಆರ್ಥಿಕ ವ್ಯವಸ್ಥೆ ಸುಭದ್ರವಾಗಿದೆ, ಯಾವ ರಾಜ್ಯದಿಂದ ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಾ ಇದೆ, ನವೋದ್ಯಮಗಳು ಬರ್ತಾ ಇದೆ, SMEs MSMEs ಕಟ್ತಾ ಇದ್ದೀವಿ, ಅಂಥ ರಾಜ್ಯಗಳಿಗೆ ಅನ್ಯಾಯ ಮಾಡೋದ್ರಲ್ಲಿ ಏನು ಸಿಗ್ತಾ ಇದೆ ಕೇಂದ್ರಕ್ಕೆ? ಇದು ಬರೇ ಪೊಲಿಟಿಕಲ್ ಬಜೆಟ್ ಆಗ್ತಾ ಇದೆ ಹೊರತು ದೇಶವನ್ನು ಕಟ್ಟುವಂಥ ಬಜೆಟು ಕಾರ್ಮಿಕರಿಗೆ, ರೈತರಿಗೆ, ಯುವಕರಿಗೆ, ಮಹಿಳೆಯರಿಗೆ ಅಥವಾ ಉದ್ಯೋಗ ಸೃಷ್ಟಿ ಮಾಡುವಂಥ ಬಜೆಟ್ಗಳು ಇಲ್ಲಿ ತನಕ ನಾವು ಕಂಡಿಲ್ಲ. ಇವತ್ತು ಅಂಕಿಅಂಶಗಳು ನೋಡಿ ದಯವಿಟ್ಟು. ಕಳೆದ 50 ವರ್ಷದಲ್ಲಿ ಇರಲಾರ್ದಂಥ ನಿರುದ್ಯೋಗ ಸಮಸ್ಯೆ ಇವತ್ತಿದೆ. ಇದಕ್ಕೆ ಅಮೃತ ಕಾಲ ಅಂತಾರ? ರೈತರು ಕಂಗಾಲಾಗಿದ್ದಾರೆ, ಇದಕ್ಕೆ ವಿಕಸಿತ್ ಭಾರತ್ ಅಂತಾರ? ಇವತ್ತು ಎಲ್ಲ ಬಂಡವಾಳಗಳೆಲ್ಲ ಇವತ್ತು ವಿದೇಶಕ್ಕೆ ಹೋಗ್ತಾ ಇದೆ, ಇಲ್ಲಿ ಯಾವುದೂ ಬಂಡವಾಳ ಬರ್ತಾ ಇಲ್ಲ ಇವತ್ತು. ಇದಕ್ಕೆ ಅಚ್ಚೇ ದಿನ ಅಂತಾರ ಇವತ್ತು? ದಯವಿಟ್ಟು ಅಂಕಿಅಂಶಗಳ ಮೇಲೆ ಮಾತಾಡಿದ್ರೆ ಓಕೆ, ರಾಜಕೀಯವಾಗಿ ಮಾತಾಡಬೇಕಾದ್ರೆ ಯಾವುದೇ ವೇದಿಕೆ ಸಜ್ಜು ಮಾಡಿ ಬಂದು ಮಾತಾಡ್ತೀವಿ. ಮೇಕ್ ಇನ್ ಇಂಡಿಯಾ ಅಂತ ಹೇಳಿದ್ರಲ್ಲಪ್ಪ, 10 ವರ್ಷ ಆಯಿತು ಮೇಕ್ ಇನ್ ಇಂಡಿಯಾ. ನಮ್ಮ ಕಾಲದಲ್ಲಿ ಎಷ್ಟಿತ್ತು? 7.9% ಇತ್ತು. ಇವಾಗ ಎಷ್ಟಾಗಿದೆ? ಕ್ಲೋಸ್ ಟು ಅರೌಂಡ್ 5.8% ಆಗಿದೆ. ಮೇಲೆ ಹೋಯ್ತಾ ಕೆಳಗೆ ಬಂತ ಮ್ಯಾನುಫ್ಯಾಕ್ಚರಿಂಗ್ ಔಟ್ಪುಟ್ಟು? ಇದ್ರ ಬಗ್ಗೆ ಮಾತಾಡಿ ಅಂದರೆ ಮಾತಾಡೋಕ್ಕೆ ತಯಾರಿಲ್ಲ. ಬರೇ ಅಲ್ಲಿ ಹೋಗಿ ಸ್ನಾನ ಮಾಡಿದೆ, ಇಲ್ಲಿ ಹೋಗಿ ಸ್ನಾನ ಮಾಡಿದೆ, ನೀವು ಹಿಂದೂ ವಿರೋಧಿ, ನೀವು ದೇಶದ್ರೋಹಿಗಳು, ಇಷ್ಟೇ ಬರೋದು ಅವರಿಗೆ. ಈ ಬಿಹಾರ್ ಬಜೆಟು ಕನ್ನಡಿಗರಿಗೆ ಒಪ್ಪಕ್ಕೆ ಸಾಧ್ಯ ಇಲ್ಲ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ನಾವೇನು ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ವಿ, ಬಂಡವಾಳ ತರ್ತಾ ಇದ್ವಿ ಹೊರಗಡೆಯಿಂದ, ಇವತ್ತು ರಾಷ್ಟ್ರ ನಡೀತಾ ಇದೆ, ಅದಕ್ಕೆ ತಕ್ಕಂಗೆ ಕೊಡಿ ಅಂತ ನಾವು ಕೇಳ್ತಾ ಇರೋದಷ್ಟೇ. BJP ನಾಯಕರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ನಿರ್ಮಲಾ ಸೀತಾರಾಮನ್ ಅವರಿಗೆ ತಾವು 2 ಸರಿ ಇಲ್ಲಿಂದ ಆಯ್ಕೆ ಮಾಡಿದ್ದೀರಾ, ಅಟ್ಲೀಸ್ಟ್ ಆ ನಮ್ಮ ಕನ್ನಡಿಗರ ಋಣನ ತೀರಿಸ್ಲಿಕ್ಕನ್ನ ಅವ್ರು ಏನಾದರೂ ಒಂದು ಸ್ಪೆಷಲ್ ಪ್ಯಾಕೇಜನ್ನು ಘೋಷಣೆ ಮಾಡಿದ್ರೆ ಉತ್ತಮ.
ಸರ್, ನಿನ್ನೆ BR ಪಾಟೀಲ್ರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಸರ್.
ಅವರು ಕೊಟ್ಟಿರೋದು ರಾಜೀನಾಮೆ ಪೊಲಿಟಿಕಲ್ ಅಡ್ವೈಸರ್ ಅಂತ ಏನಿದೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ನಾನು ಮಾಧ್ಯಮದಲ್ಲೇ ಕೇಳಿದೆ. ನಿನ್ನೆ ಅವರಿಗೆ ಏನು ಕರೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ, ಅವರು ಸಿಕ್ಕಿಲ್ಲ. ಮತ್ತು ಅವರ ಮಗ RK ಅವರಿಗೂ ಕೂಡ ಮಾತಾಡಿದೆ. ಅದು ಏನಕ್ಕೆ ಕೊಟ್ಟಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನೋ ಪತ್ರ ಬರೆದಿದ್ದಾರೆ ಅಂತ ಹೇಳಿದರೆ ಆ ಪತ್ರದಲ್ಲಿ ಏನಿದೆ ಅಂತ ಮುಖ್ಯಮಂತ್ರಿಗಳಿಗೆ ಅಷ್ಟೇ ಗೊತ್ತಿದೆ.
ರಾಜೀನಾಮೆ ವಾಪಸ್ ಪಡೆಯಲ್ಲ, ಅನುದಾನ ಕೂಡ ಸರಿಯಾಗಿ ಬರ್ತಿಲ್ಲ, ಶಾಸಕನಾಗಿ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ, ಕಾರಣ ತುಂಬ ಇದೆ, ಹೇಳೋಕ್ಕಾಗ್ತಿಲ್ಲ ಅಂತಾರೆ ಅವರು.
ನೋಡಿ, ಅದು ಮಾಧ್ಯಮದಲ್ಲಿ ಬಂದಿರೋದು.
ಇಲ್ಲ, ಈಗ ಹೇಳಿದಾರೆ ಕಾರಣ
ಇಲ್ಲ, ಈಗ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್.
ಈಗೇನು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಗೊತ್ತಿಲ್ಲ.
ತುಂಬ ಇದೆ, ಹೇಳೋಕ್ಕೆ ಆಗಲ್ಲ ಅಂತ.
ಯಾಕಂದರೆ ಈಗ ಅನುದಾನ ಬರ್ತಾ ಇಲ್ಲ ಅಂದರೆ ಈ KKRDBಯಿಂದ ಮೊದಲನೇ ಬಾರಿಗೆ 5,000 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಎಲ್ಲನೂ ಕೂಡ ಮೈಕ್ರೋ ಇರ್ಬೋದು, ಮ್ಯಾಕ್ರೋ ಇರ್ಬೋದು, ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಅಲ್ಲಾಗಿದೆ. ಈಗ ಕ್ಷೇತ್ರದ ಅವ್ರ ಕ್ಷೇತ್ರದ ಯಾವುದಾದ್ರೂ ಒಂದು ಕೆಲಸ ಏನಾದರೂ ಬೇಡಿಕೆ ಇಟ್ಟಿದ್ರೆ ಸಂಪೂರ್ಣವಾದಂಥ ಮಾಹಿತಿ ನನಗಿಲ್ಲ ಸದ್ಯಕ್ಕೆ. ಏನಿದ್ರು ಕೇಳ್ಕೊತೀನಿ ಸಾಹೇಬ್ರಿಗೆ. ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭಾಳ ನಿಕಟ ದಿಂದ ಕಾಣದ ನೋಡಿದಂಥವ್ರು. ಸೊ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳ ಜೊತೆನೇ ಚರ್ಚೆ ಮಾಡಿರ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್, ಈಗ ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥದ್ರ ಜೊತೆಗೆ ಸರ್, ಇಂದು ಆಗಾಗ ಅವರು ಸ್ವಪಕ್ಷದ ವಿರುದ್ಧವೇ ಮಾತಾಡ್ತಾ ಬಂದಿದ್ದಾರೆ. ಅಸೆಂಬ್ಲಿಯಲ್ಲೂ ಮಾತಾಡಿದ್ರು ಸಚಿವರ ಕಾರ್ಯವೈಖರಿಗಳ ಬಗ್ಗೆ. ಆಮೇಲೆ ಅನುದಾನ ಸಿಗ್ತಾ ಇಲ್ಲ, ಜನರಿಗೆ ನಾವು ಮುಖ ತೋರ್ಸಕ್ಕಾಗ್ತಾ ಇಲ್ಲ ಅನ್ನುವಂಥ ಬೇಸರವನ್ನು ಹೊರಗೆ ಹಾಕಿದ್ರು.
ನೋಡಿ, ಅನುದಾನ ಅಂತೂ ಈಗಾಗಲೇ ಸಿಕ್ಕಿದೆ ಅಲ್ಲ. ಈಗ ಉದಾಹರಣೆಗೆ ನಾನು ಹೇಳ್ದಂಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ 5,000 ಕೊಟ್ಟಿದ್ದೀವಿ, ಮತ್ತು ಕಲ್ಯಾಣ ಪಥದಲ್ಲಿ 1,000 ಕೋಟಿ ಕೊಟ್ಟಿದ್ದೀವಿ. ನಿಮ್ಮ ಪ್ರಗತಿ ಪಥ ಅಂದ್ಬಿಟ್ಟು ಇನ್ನೂ ಅಡಿಷ್ನಲ್ 8,000 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಅರಿವು ಕೇಂದ್ರಗಳು ಹೊಸದು ಪ್ರಾರಂಭ ಮಾಡಿದ್ದೀವಿ. ಸೊ ಇವೆಲ್ಲನೂ ಕೂಡ ಅನುದಾನನೇ ಅಲ್ಲ. ಬಹುಶಃ ಅವ್ರದ್ದು ಯಾವುದಾದ್ರೂ ಒಂದು ಭಾಳ ಏನು ಪೆಟ್ ಪ್ರಾಜೆಕ್ಟ್ಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಬಹುಶಃ ಯಾವುದಾದ್ರೂ ಒಂದು ಅನುದಾನದ ಕೊರತೆ ಇರ್ಬೋದು, ಏನೋ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಸೊ ಏನಿದ್ರು ತಿಳ್ಕೊಂಡು ಹೇಳ್ತೀನಿ.
ಸೊ ನವೆಂಬರ್ಗೆ CM ಬದಲಾಗ್ತಾರೆ ಅಂತ ಅಶೋಕ್ ಗೌಡನ ಭವಿಷ್ಯ ಹೇಳಿ.
ಅಶೋಕ್ ಅವರು ಭವಿಷ್ಯ ನಮ್ಮ ಪಾರ್ಟಿ ಬಗ್ಗೆ ನುಡಿಯೋದು ಬಿಟ್ಟು BJP ರಾಜ್ಯಾಧ್ಯಕ್ಷರು ಚೇಂಜ್ ಆಗ್ತಾರಾ ಇಲ್ಲ ಅಂತ ಅದ್ರದ್ದು ಮಾತಾಡಿದ್ರೆ ಸೂಕ್ತ. ವಿರೋಧ ಪಕ್ಷದ ನಾಯಕರು ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂತ ಯಾಕೆ ಅಷ್ಟು ಆಸಕ್ತಿ ಇದೆ? ನಿಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಅವರು ಭ್ರಷ್ಟರು ಅಂತ ಹೇಳ್ತಾರೆ ನಿಮ್ಮ ಶಾಸಕರು, ಅದ್ರ ಬಗ್ಗೆ ಮಾತಾಡೋಕೆ ತಯಾರಿಲ್ಲ. ನಿಮ್ಮ ಶಾಸಕರೇ ಅವರು ದುಬೈನಲ್ಲಿ, ಮೊರೇಷಿಯಸ್ನಲ್ಲಿ ದುಡ್ಡಿಟ್ಟಿದ್ದಾರೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಮಾತಾಡೋಕೆ ತಯಾರಿಲ್ಲ. ನಿಮ್ಮ ಶಾಸಕರೇ ಅವರು BJP ರಾಜ್ಯಾಧ್ಯಕ್ಷರ ಬಚ್ಚ, BJP ರಾಜ್ಯಾಧ್ಯಕ್ಷರು ಅಸಮರ್ಥರು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇಲ್ಲ. ಮುನಿರತ್ನ ಅವ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇಲ್ಲ. ನಿಮ್ಮ ಮಾಜಿ ಮುಖ್ಯಮಂತ್ರಿಗಳು ಪಾಕ್ಸ್ಕೋ ಅಡಿನಲ್ಲಿ ಪ್ರೂವ್ ಆಗಿದೆ ಕೇಸ್ FSLಲ್ಲಿ, ಅದ್ರ ಬಗ್ಗೆ ಮಾತಾಡೋಕ್ಕೆ ರೆಡಿ ಇಲ್ಲ. ಫಸ್ಟು ನಿಮ್ಮ ಪಕ್ಷದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳಿ, ಅದ್ರ ಬಗ್ಗೆ ಭವಿಷ್ಯವನ್ನು ನೀವು ತೀರ್ಮಾನ ಮಾಡಿ. ಅದಾದಮೇಲೆ ನಮ್ಮ ಪಕ್ಷದ ಬಗ್ಗೆ ಬನ್ನಿ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ ಅಥವಾ ಯಾವುದೇ ರೀತಿಯಾದಂಥ ಬದಲಾವಣೆ ಪ್ರಶ್ನೆನೂ ಇಲ್ಲ. ಇವೆಲ್ಲ ನಾವು ಪಕ್ಷ ಕಟ್ಟೋದು BJP ಕೇಳಿ ಕಟ್ತೀವೇನ್ರಿ? Who are they to decide? First ನಿಮ್ಮ ಪಕ್ಷದಲ್ಲಿ ಏನೇನಿದೆ ನೋಡಿ. ನಿಮ್ಮ ಶಾಸಕರೇ ಹೇಳ್ತಾ ಇದ್ದಾರೆ ಏನಾಯ್ತು ರೀ ನಿಮ್ಮ ವಕ್ಫ್ ಹೋರಾಟ? ಪ್ರಾರಂಭ ಆಯಿತಾ? ಪ್ರಾರಂಭ ಆಗೋದಕ್ಕಿಂತ ಮುಂಚೆನೇ ಮುಚ್ಚಾಕ್ಬಿಟ್ರಲ್ಲ, ಅದ್ರ ಬಗ್ಗೆ ಮಾತಾಡೋಕ್ಕೆ ತಯಾರಿಲ್ಲ. ಕೌನ್ಸಿಲ್ನಲ್ಲಿ ಇರ್ಬೋದು, ಅಸೆಂಬ್ಲಿನಲ್ಲಿ ಇರ್ಬೋದು, ಮುಖಭಂಗ ಆಯ್ತಲ್ಲ ನಿಮಗೆ. ಯಾವ ಇಶ್ಯೂ ತೆಗೆದ್ರಪ್ಪ? ಏನಾಯಿತು? ಬರೇ ನಿಮ್ಮ BJPಯವರು ಎಷ್ಟು ಅಸಮರ್ಥರಿದ್ದಾರೆ ಅಂದರೆ, ಅವ್ರು ಎಷ್ಟು ಅಸಹಾಯಕರಿದ್ದಾರೆ ಅಂದರೆ, ಪಾಪ ಗವರ್ನರ್ ಕಚೇರಿ, IT, ED, CBI ಮತ್ತು ಕೇಂದ್ರ BJP ಸರ್ಕಾರದ ನೆರಳಲ್ಲಿ ನೀವೆಲ್ಲರೂ ಬದುಕ್ತಾ ಇದ್ದೀರಾ. ನಿಮ್ಮದಾದಂಥ ಯಾವುದೇ ರೀತಿಯಾದಂಥ ಇಲ್ಲ. ನಿಮ್ಮ ಮನೆ ಒಂದು ಮೂರಲ್ಲ 100 ಬಾಗಿಲಾಗಿದೆ. Yes sir.
Sir, ಈ ತೆರಿಗೆ ವಿಚಾರವಾಗಿ ಹಿಂದೆ ದೆಹಲಿಯಲ್ಲೂ ಕೂಡ ಪ್ರತಿಭಟನೆ ಮಾಡಿದ್ರಿ. ಈಗ ಮತ್ತೆ ತಾರತಮ್ಯ ಆಗ್ತದೆ ಅಂತ ಹೇಳ್ತಿದ್ರಿ. ಮತ್ತೆ ಏನಾದ್ರು ಪ್ರತಿಭಟನೆ ಮಾಡುವಂತ ಉದ್ದೇಶ ಇದೆ?
ನೋಡಿ, ಭಾಳ ಸ್ಪಷ್ಟವಾಗಿ ಪ್ರತಿಭಟನೆ ಮಾಡೋದಂತ ಅಲ್ಲ ನಮ್ಮ ಉದ್ದೇಶ ಇರೋದು. ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಹಲವಾರು ಬಾರಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಹೋಗಿ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ, ಬರೇ ಮುಖ್ಯಮಂತ್ರಿಗಳು ಭೇಟಿಯಾಗೋದಲ್ಲ. ಈಗ ಕೃಷ್ಣ ಬೈರೇಗೌಡರು ಅವ್ರ ಕೌಂಟರ್ ಪಾರ್ಟಿಗೆ ಹೋಗಿ ಭೇಟಿಯಾಗಿದ್ದಾರೆ. ನಾನು ಹೋಗಿ ನಮ್ಮ ಗ್ರಾಮ್ಯ ಕೇಂದ್ರ ಸಚಿವರ ಆದಂಥ ಏನು ಶಿವರಾಜ್ ಸಿಂಗ್ ಚೌಹಾಣ್ ಇರ್ಬೋದು, RP Patil ಅವ್ರು ಇರ್ಬೋದು, ಅಶ್ವಿನಿ ವೈಷ್ಣವ್ ಅವ್ರು ಇರ್ಬೋದು, ನಾವು ಹೋಗಿ ಭೇಟಿಯಾಗಿದ್ದೀವಿ. ಎಲ್ಲ ಮಂತ್ರಿಗಳು ಕೂಡ, ಚಲುವರಾಯ ಸ್ವಾಮಿ ಅವರು ಇರ್ಬೋದು, ಗುಂಡೂರಾವ್ ಅವ್ರು ಇರ್ಬೋದು, ಎಲ್ಲರೂ ಹೋಗಿ ಅವ್ರವ್ರ ಮಂತ್ರಿಗಳಿಗೂ ಭೇಟಿಯಾಗಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅದಾದಮೇಲೆ ಮುಖ್ಯಮಂತ್ರಿಗಳು ಕೂಡ ಪ್ರಧಾನಮಂತ್ರಿಗೆ ಭೇಟಿಯಾಗಿದ್ದಾರೆ, ಉಪಮುಖ್ಯಮಂತ್ರಿಗಳು ಭೇಟಿಯಾಗಿದ್ದಾರೆ. ಏನು ಇವತ್ತು ಫೈನಾನ್ಸ್ ಕಮಿಷನ್ನವ್ರು ಬಂದಿದ್ದರು, ಅವರಿಗೂ ಕೂಡ ವೈಜ್ಞಾನಿಕವಾಗಿ ನಮ್ಗೆ ಏನು ಅನ್ಯಾಯ ಆಗ್ತಾ ಇದೆ ಅಂತ ಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. 200 ಪುಟದ ರಿಪೋರ್ಟ್ ಕೊಟ್ಟಿದ್ದೀವಿ. ಯಾಕೆ ನಮಗೆ ತೆರಿಗೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ಹೇಗಾಗ್ತಾ ಇದೆ, ಮತ್ತು ಕೇಂದ್ರ ಸರ್ಕಾರ ಏನು ಮಾಡ್ಬೋದು ಅಂತ. ಇವತ್ತು ನೀವು ನೋಡಿ, ಕರ್ನಾಟಕದಲ್ಲಿ ಬರೀ ಕನ್ನಡಿಗರಿಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ ಏನ್ರಿ? ಇವತ್ತು ನೋಡಿ, ನಾರ್ತ್ ಈಸ್ಟಿಂದ ಜನ ಬರ್ತಾ ಇದ್ದಾರೆ, UP ಬರ್ತಾ ಇದ್ದಾರೆ, ಬಿಹಾರಿಂದ ಬರ್ತಾ ಇದ್ದಾರೆ, ಎಲ್ಲ BJP ruled ಸ್ಟೇಟ್ಸಿಂದ ಅಲ್ಲಿ ಎಲ್ಲ ಗೋರಕ್ಷಕರಿಗೆ, ಧರ್ಮರಕ್ಷಕರಿಗೆ ಉದ್ಯೋಗ ಕೊಡ್ತಾ ಇದ್ದಾರೆ. ಇಲ್ಲಿ ಅವರೆಲ್ಲ ಬಂದು ಅವ್ರ ಮಕ್ಕಳೆಲ್ಲ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನಾವು ಭಾಳ ಏನು ನಮ್ಮ ಅರ್ಬನೈಸೇಷನ್ನು, ಮೈಗ್ರೇಷನ್ನು ಎತ್ತಿ ಹಿಡಿದು ನಾವು ಕೇಳಿದ್ದೀವಿ ದುಡ್ಡು. ಇವರೆಲ್ಲ ಮಾಡಿಲ್ಲ ಅಂತ ತಾನೇ ನಾವು ಪ್ರತಿಭಟನೆ ಮಾಡಿದ್ದು. ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು 5,000 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಮ್ಯಾಚಿಂಗ್ ಗ್ರ್ಯಾಂಟ್ ಹೆಂಗೆ ಮಹಾರಾಷ್ಟ್ರಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದ ಬರುತ್ತೆ, ಅಷ್ಟೇ ಮ್ಯಾಚಿಂಗ್ ಗ್ರ್ಯಾಂಟು ನಾವು 5,000 ಕೋಟಿ ರೂಪಾಯಿ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಸುಮ್ಮನೆ ಬರೀ ಮಾತಲ್ಲ ಅಲ್ಲ, ವೈಜ್ಞಾನಿಕವಾಗಿ ಅಂಕಿಅಂಶಗಳನ್ನು ಇಟ್ಕೊಂಡು ನಾವು ಕನ್ನಡಿಗರಿಗೆ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ ಸರಿಪಡಿಸಿ ಅಂತ ನಾವು ಕೇಳ್ತಾ ಇದ್ದೀವಿ. ಅಗತ್ಯ ಇದ್ದರೆ ಮತ್ತೊಮ್ಮೆ ಮನವರಿಕೆ ಮಾಡೋಕ್ಕೆ ಸಿದ್ಧರಿದ್ದೇವೆ, ಹೋರಾಟವನ್ನು ಮಾಡಬೇಕಂದ್ರೆ ಅದಕ್ಕೂ ಸಿದ್ಧರಿದ್ದೇವೆ. ಆದರೆ BJP ನಾಯಕರು ಅವ್ರು ಏನಕ್ಕೆ ಓಟ್ ಹಾಕಿ ಕಳಿಸಿರೋದು? ನಾವು MPಗಳು ಚಾಂದ್ನಿ ಚೌಕ್ನಲ್ಲಿ ಏನು ಚಾಟ್ ತಿನ್ನಕ್ಕ ನಾವು ಕಳಿಸಿರೋದು ಅವರಿಗೆ? ಏನು ಮಾಡ್ತಾ ಇದ್ದಾರೆ ಅವರು?
ಅವ್ರ ಆಯ್ಕೆ ಆಗಿರೋದು ನನಗಂತೂ ಬರೇ ಮನ್ ಕಿ ಬಾತ್ ಮಾಡೋಕ್ಕೆ ಈ ಸಾಮಾಜಿಕ ಜಾಲತಾಣದಲ್ಲಿ ಮೋದಿಯವ್ರು ಏನು ಹೇಳ್ತಾರೆ ಅದಕ್ಕೆ ರೀಟ್ವೀಟ್ ಮಾಡೋದು, ಫೇಸ್ಬುಕ್ಕಲ್ಲಿ ಹಾಕೋದು, ಅದೇ ಅಷ್ಟಕ್ಕೆ ಮಾಡಿರೋದು ಅವರಿಗೆ. ಯಾವತ್ತನ ನಿಮ್ಮ ಪ್ರಹ್ಲಾದ್ ಜೋಶಿಯವ್ರು ಇರ್ಬೋದು, ಬೇರೆ ಬೇರೆ ಮಂತ್ರಿಗಳಿರ್ಬೋದು, ಬಂದು ನಾನು ಕೇಂದ್ರದಿಂದ 1000 ಕೋಟಿ ರೂಪಾಯಿ ನಾನು ತಂದಿದ್ದೀನಪ್ಪ, ನಾವು ಹುಬ್ಳಿಗೆ ತಂದಿದ್ದೀನಿ, ಬೆಂಗಳೂರಿಗೆ ತಂದಿದ್ದೀನಿ ಅನ್ನೋದು ಯಾವತ್ತನ ನೋಡಿದ್ದೀರಾ, ಕೇಳಿದ್ದೀರಾ?
ಪ್ರಹ್ಲಾದ್ ಜೋಶಿ ಅವರು ರಾಜ್ಯಕ್ಕೆ ಏನೆಲ್ಲ ಕೊಡಬೇಕು ಕೊಟ್ಟಾಗಿದೆ ಅಂತಂದು
ಕೊಡ್ಬೇಕಾಗಿರೋದೆಲ್ಲ ಕೊಟ್ಟಾಗಿದೆ.
ಏನು ಕೊಟ್ಟಾಗಿದೆ ಅಂತ ಮತ್ತೇನು ಪ್ರತ್ಯೇಕ ದೇಶ ಮಾಡಿಬಿಡ್ತೀರಾ?
ಹೇಳಿದ್ದಾರೆ.
ಏನು ಕೊಟ್ಟಿದ್ದಾರೆ ಹೇಳಿ ನನಗೆ, ಇಂಥದ್ದು ಏನಾದರೂ ಕೊಡುಗೆ ಇದೆಯಾ ಅಂತ ಹೇಳಿ ನೋಡಿ ಸರ್. ನಿನ್ನೆ ನೋಡ್ತಾ ಇದ್ದೆ, ನಿನ್ನೆ ನಾನು ಹುಬ್ಳಿನಲ್ಲಿದ್ದೆ. ಏನೋ BJPದವರು 10,000 ಕೋಟಿ ರೂಪಾಯಿ ನವೋದ್ಯಮಕ್ಕೆ ಕೊಟ್ಬಿಟ್ಟಿದ್ದಾರೆ ಅಂತೆ. ಕಳೆದ 9 ವರ್ಷದಲ್ಲಿ 20,000 ಕೋಟಿ ರೂಪಾಯಿ ಅನುದಾನವನ್ನು ನವೋದ್ಯಮಕ್ಕೆ ಕೊಡ್ತೀನಂತ ಹೇಳಿದಂಥ ಮೋದಿಯವರು ಕಳೆದ 9 ವರ್ಷದಲ್ಲಿ ಖರ್ಚು ಮಾಡಿದ್ದು 454 ಕೋಟಿ. ಕರ್ನಾಟಕ ರಾಜ್ಯ ನಮ್ಮ ರಾಜ್ಯದಿಂದ ಖರ್ಚು ಮಾಡಿದರು ಸುಮಾರು 300 ಕೋಟಿ ರೂಪಾಯಿ. As a state I have spent 300 crores on startups. ಇವ್ರೇನು ಮಾಡಿದ್ದಾರೆ? 20,000 ಕೋಟಿ ಅಂದವರು 454 ಕೋಟಿ ಮಾಡ್ತಾ ಇದ್ದಾರೆ. 76,000 ಕೋಟಿ ರೂಪಾಯಿ ಮನ್ರೇಗಾನಲ್ಲಿ ಇದ್ದಿದ್ದು 64,000 ಕೋಟಿ ರೂಪಾಯಿಗೆ ಹೋದ ವರ್ಷ ತಂದಿಟ್ಟರು. ಸೊ ಇದೆಲ್ಲ ಬರೇ ಮಾತವ್ರದ್ದು. ನಾವು ಕೇಳ್ತಾ ಇರೋದು BJP MPಗಳಿಗೆ ಆಯ್ಕೆ ಮಾಡಿ ಕಳಿಸಿರೋದು ಯಾಕೆ? ನಾವು ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ಲಿಕ್ಕ ಏನು ಅಲ್ಲಿ ಹೋಗಿ ಮೋದಿಯವ್ರ ಗುಣಗಾನ ಮಾಡ್ಲಿಕ್ಕ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.